ಮಂಡ್ಯ ನಗರದ ನೆಹರು ನಗರ ಬಡಾವಣೆಯಲ್ಲಿರುವ ಎಸ್ಬಿ ಸಮುದಾಯ ಭವನದಲ್ಲಿ ಮಾಂಡವ್ಯ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜಿನ ಸ್ವಾಗತ ಸಮಾರಂಭ ಮತ್ತು ಪ್ರತಿಭಾ ಪುರಸ್ಕಾರ ವಿಜ್ಞಾನ ವಿಭಾಗ ಕಾರ್ಯಕ್ರಮವು ಎಸ್ಬಿ ಎಜುಕೇಷನ್ ಟ್ರಸ್ಟಿನ ಅಧ್ಯಕ್ಷರಾದ ಡಾ ಬಿ ಶಿವಲಿಂಗಯ್ಯರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಎಸ್ಬಿ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಡಾ ಮೀರಾ ಶಿವಲಿಂಗಯ್ಯರವರು ಉದ್ಘಾಟಿಸಿದರು.
ಈ ಒಂದು ಕಾರ್ಯಕ್ರಮದಲ್ಲಿ ನಿಜಕ್ಕೂ ಈ ಪ್ರತಿಭಾ ಪುರಸ್ಕಾರ ಮಾಡಿದ್ದು ತುಂಬಾನೇ ಒಂದು ಸಂತೋಷ ಆಗುತ್ತೆ. ಯಾಕೆಂದರೆ ನಮ್ಮ ಶಾಲೆಯ ಕೀರ್ತಿಯನ್ನ, ಕಾಲೇಜಿನ ಕೀರ್ತಿಯನ್ನ ಅಷ್ಟೇ ಅಲ್ಲ, ಮಂಡ್ಯದ ಕೀರ್ತಿಯನ್ನ ಹಾಗೂ ಅವರ ಲೆಕ್ಚರರ್ಸ್ ಯಾರಿದ್ದಾರೆ ಅವರ ಒಂದು ಕೀರ್ತಿಯನ್ನ ಕೂಡ ಹೆಚ್ಚಿಸಿದಂತಹ ಮಕ್ಕಳು ಇವರೆಲ್ಲರೂ ಕೂಡ. ಸೊ ಮೊದಲಿಗೆ ಕರೆದಾಗ ಬರೀ ಹೆಣ್ಮಕ್ಳನ್ನೇ ಕರೀತಾ ಇದ್ರು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋದು ಈಗ ಎಲ್ಲರಿಗೂ ಮನಸ್ಸಲ್ಲಿ ಬಂದಿದೆ. ಅಧ್ಯಕ್ಷರು ಹೇಳ್ತಾ ಇದ್ರು, ಏನೋ ಮಸರತ್ ಮಾಡಿದ್ದಾರೆ, ಗಂಡು ಹುಡುಗರು ಯಾರು ಬರ್ತಿಲ್ವಲ್ಲ ಅಂತ. ಆಮೇಲೆ ಗಂಡು ಹುಡುಗರು ಬಂದರು, ತುಂಬ ಸಂತೋಷ. ಯಾಕೆ ಅಂತಂದ್ರೆ ಈ ಪ್ರತಿಭಾ ಪುರಸ್ಕಾರ ಏನಂತಂದ್ರೆ, once an action is recognized, it is always repeated ಅಂತ ಹೇಳಿ. ಯಾವುದನ್ನ ನಾವು ಒಂದು ಗೌರವ ಕೊಟ್ಟು ಸನ್ಮಾನ ಮಾಡ್ತೀವೋ ಆ ಕೆಲಸವನ್ನ ಮತ್ತೆ ಮತ್ತೆ ಮಾಡೋದಕ್ಕೆ ಮನಸ್ಸು ಒಂದು ಪ್ರೇರಣೆಯನ್ನ ಕೊಡುತ್ತೆ. ಅದಕ್ಕೆ ನಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ಅನ್ನದಾಹಕ್ಕಿಂತ ಚಿನ್ನದಾಹ ಮಿಗಿಲು.
ಮುಖ್ಯ ಅತಿಥಿಗಳಾಗಿ ಮದ್ದೂರು ನಳಂದ ಪೀಠದ ಅಧ್ಯಕ್ಷರಾದ ಡಾ ರಾಮಕೃಷ್ಣ, ಕೊತ್ತತ್ತಿ ಶ್ರೀ ವಿದ್ಯಾಗಣಪತಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಎಂಸಿ ರಾಜು, ನಿವೃತ್ತ ಪ್ರಾಂಶುಪಾಲರಾದ ರಮೇಶ್, ಮಾಂಡವ್ಯ ಕಾಲೇಜಿನ ಗಣಿತಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಎಂ ಅವಿನಾಶ್, ಭೌತಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾ ಎಂಪಿ ಮೋಹನ್, ರಸಾಯನಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಿಎಸ್ ರಾಘವೇಂದ್ರ, ಶೈಕ್ಷಣಿಕ ಪಾಲುದಾರರು, ಮಾಂಡವ್ಯ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜು ಹಾಜರಿದ್ದರು. ಕಾರ್ಯಕ್ರಮದ ನಂತರ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.